ಸರಿ, ಎಲ್ಲರೂ ಸೇರಿ ಒಂದ್ ಹಾಡು ಹೇಳೋಣ, ಒಂದ್ ಹಾಡು ಹೇಳೋಣ. ರೆಡಿ ಇದ್ದೀರಾ?
ಏಯ್, ನೀನು ಅಡಿಗೆ ಮುಚ್ಚೆ ಹಾಡು ಹೇಳ್ತಿಲ್ಲ ಅಂತ ಹಾಡು.
ಯಾವನ್ಲ ನೀನು? ಯಾರ ನೀನು?
ಅದೇನೋ ಟಿಪ್ಸ್ ಕೊಡ್ತಿಲ್ಲ ನಮ್ಮ ಜನಕ್ಕೆ.
ರಮೇಶ್ ಸರ್, ರಮೇಶ್ ಸರ್, ಏ ಕುಡುಕರನ್ನೆಲ್ಲ ಬಿಡಬೇಡಿ ಸ್ಟೇಜ್ ಮೇಲೆ ಅಂತ ಹೇಳಿದ್ದೆ, ನೋಡಿದ್ರು ಗೊತ್ತಾಗಲ್ವಾ?
ಏಯ್, ಯಾರು ಹೇಳಿದ್ರು ಕುಡುಕ ಅಂತ? ಟ್ಯಾಕ್ಸ್ ಕಟ್ಟಲ್ವಾ?
ಏನ ಏನ್ ಟ್ಯಾಕ್ಸ್ ಕಟ್ತಿರಲ್ಲ?
ಟ್ಯಾಕ್ಸು ರೇಟ್ ಏನು ವಸಿ ಮಾಡೋರ
ಯಾವನ್ಲ ಒಂದ್ ಸೀಟಿ ಹೊಡಿಯೋನು ಮ್ಯಾಟ್ರ ಮಿಸಕ್ ಬಿಡ್ತೀನಿ.
ಎಲ್ಲ ನಮ್ಮ ಅಣ್ಣ ತಮಾಸ್.
ಥೂ.
ನೋಡ ಹೆಂಗೈತಲ್ಲಿ
ರಮೇಶ್ ಸರ್, ಈ ಕುಡ್ಕನ್ ಕೆಳಗಡೆ ಕಳ್ಸಿ. ಏಯ್,
ಅಕ್ಕ ಬಂತು.
ಅದೇನ್ ಮಾತಾಡ್ತೀರೋ ಸೆಂಟ್ರಿಗೆ ಬಂದು ಮಾತಾಡ್ರಿ ಒಂಚೂರು.
ಸೆಂಟ್ರಿಗೆ ಬಂದು ಮಾತಾಡ್ಬೇಕು.
ಓ, ಕ್ಯಾಮ್ರಾಮನ್ ಅಣ್ಣಂಗೆ ಹಿಂಸೆ ಆಯ್ತೈತೆ ಅಣ್ಣ. ಓಕೆ, ಇವ್ರ ತಾಕತ್ತೇನು ಗೊತ್ತಾ?
ಏ ಮುಟ್ಬೇಡ ನನ್ಗೆ, ಕುಡುಕ್ರು ಮುಟ್ಟಿದ್ರೆ ಆಗಲ್ಲ.
ಆಯ್ತು, ಇವ್ರ ತಾಕತ್ತೇನು ಗೊತ್ತಾ?
ಏನು
ಮನೇಲಿ ಹೆಂಡ್ತಿಗೆ ನೋಡೇ ಇಲ್ಲಿ ಅಂದ್ರೆ ಯಾಕೆ ನೋಡೋಣ, ಈ ಕಡೆ ತಿರುಗಿ ಯಾಕೆ ತಿರುಗಿಕೊಳ್ಳೋಣ ಅಂತಾರೆ. ಆದ್ರೆ ಇವರು ಮೇಡಮ್ ಸೆರಗ್ ಸರಿ ಮಾಡ್ಕೊಳ್ಳಿ, ಆಯ್ತು, ಈ ಕಡೆ ತಿರುಗಿ ತಿರುಗ್ತಾರೆ. ಗಂಡಂದ್ರಿಗೆ ವ್ಯಾಲ್ಯೂ ಇಲ್ಲ, ಫೋಟೋಗ್ರಾಫರ್ ಹೇಳಿದ್ರೆ ಮುಗೀತು.
ಫೋಟೋಗ್ರಾಫರ್ ಹತ್ರ ಏನಾರ ಮುನಿಸ್ಕೊಬಿಟ್ರೆ ಎಲ್ಲ ಬ್ಲರ್ ಮಾಡಾಕ್ ಬಿಡ್ತಾರಲ್ಲ.
ಆಮೇಲೆ ಅದೇನೋ ಟಿಪ್ಸ್ ಕೊಡ್ತಿದ್ದಿಲ್ಲ, ಟಿಪ್ಸು
ಏ ಅದು ದಪ್ಪ ಇರೋರ್ಗೆ ಸಣ್ಣ ಹೆಂಗಾಗೋದು, ಸಣ್ಣ ಇರೋರ್ಗೆ ದಪ್ಪ ಹೆಂಗಾಗೋದು ಅಂತ. ವೇ, ನಿನಗೊಂದ್ ವಿಷಯ ಗೊತ್ತಾ?
ದಪ್ಪ ಇರೋ. ಹಾ,
ಈ ದಪ್ಪಕ್ಕಿರೋರು ಸಣ್ಣ ಆಗ್ತಾರಲ್ಲ, ಅವ್ರು ದಿನಾ ವಾಕಿಂಗ್ ಮಾಡ್ಬೇಕು, ಅವಾಗ ಸಣ್ಣ ಆಗ್ತಾರೆ.
ಆನೆ ಯಾಕೆ ಸಣ್ಣ ಆಗಿಲ್ಲ? ಆನೆ ವಾಕಿಂಗ್ ಮಾಡ್ತೈತಾನೆ, ಏನ್ ಅದಕ್ಕೆ ಸೊಪ್ಪು ಹಾಕ್ಬಿಟ್ಟು ಕಾಡಲ್ಲಿ ಕೂರ್ಸವ್ರ?
ಲೋ, ಅದ್ರ ದೇಹ ಪ್ರಕೃತಿನೇ ಹಂಗಿರುತ್ತೆ ಕಣೋ.
ಹಾ ಸರಿ, ಈಗ ಸಣ್ಣ ಇರೋರು ದಪ್ಪ ಹೆಂಗಬೇಕು?
ದಿನ ಹಾಲು ಕುಡಿಬೇಕು.
ಮತ್ ಬೆಕ್ಕಿ ಯಾಕೆ ದಪ್ಪ ಆಗಿಲ್ಲ? ಅಲ್ಲ ಮೇಡಮ್, ದಿನ ಬೆಕ್ಕು ಹಾಲು ಕುಡಿತಾನೆ, ಯಾಕೆ ದಪ್ಪ ಆಗಿಲ್ಲ?
ಲೋ, ಅದ್ರ ಏನೋ ಮಾಪ್ ಮಾಡ್ತಾ ಇದೀಯ? ಅವಣ್ಣ ಈಗ ಒರೆಸ್ಕೊ ಹೋಗ್ತಾ ಇದ್ದಾನೆ ಅಲ್ಲನ.
ಏಯ್, ಇವಳು ಏನು ಇಟ್ಕೊಂಡ್ ಬಂದಿಲ್ಲ ಬಿಡಿ, ಇವಳೇ ಬಾಂಬು. ಅಂದ್ರೆ ನೀನು ಮಾತ್ರಲೇ ಬಾಂಬ್ ಸಿಡಿಸ್ತೀಯ ಅಂತ.
ನಾಚಿಕೆ ಆಗಲ್ವ ನಿಂಗೆ?
ಏಕೆ ನಾಚಿಕೆ ಯಾಕಾಗಬೇಕು ಕುಡಿಯಕ್ಕೆ?
ಕುಡ್ಕ ಬಂದಿದ್ಯಲ್ಲ ಸ್ಟೇಜ್ ಮೇಲೆ. ಥೂ, ಗಬ್ಬು ವಾಸನೆ, ನಿಂತ್ಕೊಳಕ್ ಆಯ್ತಾ ಇಲ್ಲ.
ದುಡ್ಡು ಏಯ್ ಕುಡಿ ನೋಡೋ, ಕುಡಿಯೋದು ತಪ್ಪಲ್ಲಮ್ಮ. ಕುಡಿದ್ರೆ ಅಕ್ಕಪಕ್ಕ ಕಳ್ಳರು ಬರಲ್ಲ.
ಕಳ್ರು ಬರಲ್ಲ ಯಾಕೆ?
ಕುಡಿದು ಒಂದು ಏಜ್ ಆದ್ಮೇಲೆ ರಾತ್ರಿ ಎಲ್ಲ ಹಂಗೆ ಅಂತಾನೆ ಇರ್ತಾನ ಅವನು, ಯಾರು ಬರಲ್ಲ ಪಕ್ಕ.
ಗಬ್ಬು ವಾಸನೆ ಬರುತ್ತೆ.
ಮೊನ್ನೆ ಬೇಜಾರಾಗ್ಬಿಡ್ತು, ನಮ್ಮ ಏರಿಯಾದಲ್ಲಿ ಗಣಪತಿ ಇಟ್ಟಿದ್ರಮ್ಮ, ಬಂದ್ಬಿಟ್ಟು ದುಡ್ಡು ಕೇಳಿದ್ರು.
ಆಮ ಏನಂತ?
ಅಣ್ಣ ಗಣಪತಿ ಕೂರಿಸ್ತೀನಿ ದುಡ್ಡು ಕೊಡು ಅಂತ.
ಹಾ
2 ಕ್ವಾರ್ಟರ್ ದುಡ್ಡು ಕೊಟ್ಟು ಕಳಿಸ್ದೆ.
ಹಾ,
ಅಲ್ಲಿ ಹೋಗ್ಬಿಟ್ಟು ನೋಡಿದೆ, ಬೇಜಾರಾಗೋಯ್ತು.
ಏಕೆ?
ಏನಂತ ದುಡ್ಡು ಕೇಳಿದ್ದ?
ಏನಂತ ಕೇಳಿದ? ಗಣೇಶ ಕೂರಿಸ್ತೀವಿ ಅಂತ.
ನಿಲ್ಸಿದ್ರು ಗಣಪತಿನ. ಬೇಜಾರಾಗಲ್ವಾ?
ಆಯ್ತದ, ವಾಪಸ್ ಕೇಳ್ದ ದುಡ್ಡನ್ನ?
ಈ ಕೇಳಿದೆ, ಪ್ರಸಾದ ಕೊಟ್ಬಿಟ್ಟು ಕಳ್ಸೋರು.
ಹಾ, ಪ್ರಸಾದ ಕೊಟ್ಬಿಟ್ಟು ಕಳಿಸ್ಬಿಟ್ರು.
ಅಷ್ಟೇ ಅಷ್ಟೇ ಅಷ್ಟೇ.
ಹೌದಾ?
ಅಣ್ತಮಾಶ್ ನಮ್ಮ ಕಡೆ ಎಷ್ಟು ಜನ ಇದ್ದೀರಿ ಇಲ್ಲಿ? ಎಲ್ಲ ರೆಡಿ? ಶಬಾಷ್. ನಮ್ಮವ್ರಿಗೆ ಭಯನೇ ಇಲ್ಲ.
ನಿಮ್ಮವ್ರಿಗೆ ಭಯ ಅಲ್ಲ, ನಿಮಗ್ ಮಾನ ಮರ್ಯಾದೆನೂ ಇಲ್ಲ.
ಭಯ ಅಲ್ಲ, ನಮ್ಮ ಮುಂದಗಡೆ ನಮ್ಮ ಸಾಹೇಬ್ರು ಸಿದ್ದರಾಮಯ್ಯ ಸಾಹೇಬ್ರು ನಿಂತ್ಕೊಂಡ್ ಮಾತಾಡಲ್ಲ.
ಹಾ, ಅವ್ವಾ, CM Siddaramaiah sir ಯಾಕೆ?
ಹ್ಞೂ, ನಮ್ಮ ಎದುರುಗಡೆ ನಿಂತ್ಕೊಂಡ್ ಮಾತಾಡಲ್ಲ. ವಾಸನೆ ಹೊಡೆಯುತ್ತಲ್ಲ,
ಪಾಯಿಂಟ್.
ಯಾರು ಎದುರುಗಡೆ ನಿಂತ್ಕಲ್ಲ.
ನನಗೆ ನಿತ್ಕ ಮಾತಾಡಕ್ ಆಗ್ತಾ ಇಲ್ಲ ಪಾಪ, ಹಿರಿ ಜೀವ ಹೆಂಗ್ ನಿತ್ಕ ಮಾತಾಡ್ಬೇಕು?
ಮತ್ತೆ ಇಷ್ಟಿಲ್ಲ ನೇನಾ
ಮುಟ್ಟಬೇಡ ಕಣ.
ಮುಲ ಮುಲ ಅಂತದ್ದು ಇವಳಿಗೆ.
ನನಗ್ ಮುಲ ಮುಲ ನನ್ನ ಮುಳ್ ಚುಚ್ಚಿದಂಗ ಆಯ್ತದೆ, ಕುಡುಕ್ರು ಮುಟ್ಟಬಾರ್ದು.
ಹಂಗೆ ನಮಗೆ ಭಯನೂ ಇಲ್ಲ ಅಲ್ವಾ ಬ್ರದರ್? ಭಯನೂ ಇಲ್ಲ ನಮಗೆ.
ನೀನ್ ಸಿಗಣ್ಣ, ನೀನ್ ಆಚೆಗಡೆ ಯಾಕೋ ಬಾರಿ ತುಂಬ್ಸಪ್ ಎರಡಕ್ಕೂ ಎತ್ತೆತ್ತಿ ಏರಿಸ್ತಾ ಇದಿ, ಸಿಗ್ಗು ನೀನ್ ಆಚೆಗಡೆಲಿ.
ಒಂದ್ಸಲ ಇಲ್ಲಿಗೆ ಬಂದಿದ್ದೆ ನಾನು, ಇದಕ್ಕಿದಂಗೆ ಹುಲಿ ಎದುರುಗಡೆ ಬಂದ್ಬಿಡ್ತು.
ಹಾ, ಹುಲಿ ಹಾ ಹಾ ಹೂವೇ ಯಪ್ಪ ಅಯ್ಯಯ್ಯೋ ಹಾ ಹಾ
ಹುಲಿ ಹುಲಿ ಬಂತು, ನಿಂತ್ಕಂತು, ಬಲಗಾಲ ಎತ್ತಿತ್ತು, ನಾನು ಬಲಗೈ ಎತ್ತದೆ, ಎಡಗಾಲ ಎತ್ತಿತ್ತು, ನಾನು ಎಡಗೈ ಎತ್ತದೆ. ಓಡ್ ಬಂದು ನನ್ನ ಎದೆ ಮೇಲೆ ನೆಗಿಯಕ್ ಬಂತು ನಯನ.
ಓ ಶಿವನೇ,
ಟಿವಿ ಆಫ್ ಮಾಡ್ಬಿಟ್ಟೆ. ಏ ನಮಗೆ ಭಯನೇ ಇಲ್ಲ.
ಟಿವಿಲ ಹೋಗ ಸೈಡಿಗೆ ಸುಮ್ನೆ.
ಏ ಟೆನ್ಷನ್ ಮಾಡ್ಕೋಬೇಡ, ಹುಲಿ ಆಯ್ತು.
ಆ
ಇನ್ನೊಂದ್ ದಿನನೂ ಬಂದೆ, ಕರಡಿ.
ಕರಡಿ ಅದೇ ಕರ್ ಕರ್ ಕೂದ್ಲು ಹೂವೇ
ಹಾ, ಕರ್ರಗಿರ್ತದಲ್ಲ, ಎದುರುಗಡೆ ನಿಂತ್ಕಂತು.
ಆದ್ರೂ
ಬೆಂಕಿ ಕಡ್ಡಿ ಗೀರ್ಬಿಟ್ಟು ಅದ್ರ ಮೇಲೆ ಹಾಕಕ್ ಹೋದೆ.
ಹೂವಾ
ಗೊಂಬೆ ಅಂಗಡಿಯವನು ಮೆಡ್ ತಗೊಂಡ್ ಹೊಡೆದ್ ಬಿಡದ
ಗೊಂಬೆನಿಲ್ಲ.
ಗೊಂಬೆ.
ಇದ್ರಲ್ಲೇ ಗೊತ್ತಾಯ್ತದ ನೀನ್ ಎಂತ ಧೈರ್ಯವಂತ ಅಂತ. ಎಂತೆಂತವ್ರಿಗ ಸಾವು ಬತ್ತು ಕೊರೋನಾ ಟೈಮಲ್ಲಿ ನಿಮಗ್ ಬರ್ಲಿಲ್ವಲ್ಲ?
ನಮ್ಮ ಹತ್ರ ಟಾನಿಕ್ ಇತ್ತಲ್ಲ, ಹೆಂಗ್ ಬರುತ್ತೆ? ನಮಗ್ ಬರ್ಲೇ ಇಲ್ಲ ಅದು.
ಬರ್ಲೇ ಇಲ್ಲ.
ಹ್ಮ್
ನೀವ್ ಹಿಂಗೆ ಕುಡ್ಕೊಂಡು ವಾಲಾಡ್ಕೊಂಡು ಹೋಗ್ತಿದ್ರೆ ಇವತ್ತಲ್ಲ ನಾಳೆ ಯಾವದಾದ್ರೂ ಬಸ್ಸಿಗಿಲ್ಲ ಲಾರಿಗೆ ಸಿಕ್ಕೊಂಡು ಸಾಯ್ತೀರಾ.
<laughs> ನಾವು ಕುಡಿಬೇಕಾದ್ರೆ ನಮ್ಮ ಲಾರಿ, ಬಸ್ಸು, ಕಾರು, ಆಟೋ ಏನಾದ್ರೂ ಏನೂ ಆಗಲ್ಲ.
ಏನಾದ್ರೂ ಏನೂ ಆಗಲ್ಲ. ಕನ್ಸಲ್ಲಿ ಅನ್ಬೇಡ ಆಮೇಲೆ ಮಾತ್ರ.
ಏಯ್ ಕನ್ಸಲ್ಲಿ ಅಂತ ಯಾಕನ್ಲಿ?
ನಿಜವಾಗ್ಲೂ ಹೋದ್ರು ಏನೂ ಆಗಲ್ಲ.
ನಾವು ಕುಡಿತಾ ಕೂತಿರ್ತೀವಾ?
ಹಾ,
ನಾವು ಬ್ರಿಡ್ಜ್ ಕೆಳಗಡೆ ಕುಡಿತಾ ಕೂತಿರ್ತೀವಿ, ಅವ್ ಮೇಲ್ಗಡೆ ಹೋಗ್ತೀವಿ, ನಮಗೇನೂ ಆಗಲ್ಲ.
ಸ್ವಲ್ಪನೂ ನಾಚಿಕೆ ಮನ ಹೋಗ್ಲಿ, ನಾಲೆಡ್ಜ್ ಆದ್ರೂ ಇದೆ ಒಂಚೂರು.
Yeah, beautiful knowledge in my head ಒಳಗಡೆ ಇರೋ ಬ್ರೈನ್.
ಹೆಡ್ ಒಳಗಡೆ ಇರೋ ಬ್ರೆಡ್ ಬ್ಯೂಟಿಫುಲ್ ನಾಲೆಡ್ಜ್ ನೋಡು.
ಎಸ್.
ನಾನು ಆ್ಯಕ್ಚುಲಿ ಅವಾಗಿಂದ ಜನರಿಗೆ ಒಂದು ನಾಲ್ಕು ಹಾಡು ಹೇಳ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ.
ಹೇಳು ಹೇಳು ಹೇಳು. ಇವಳು ಯಾರು ಕೇಳ್ತೀರಾ?
ಪಾಪ
ಬೇಡ ಅಂತ ಅಣ್ಣ. ಇಲ್ಲ ಇಲ್ಲ, ಬಾ ಬಾ ಬಾ.
ಅವನ್ ಬೇಡ ಅಂತಾನೆ.
ಇವ್ರನ್ನ ಕೇಳೋ, ಹಾಡು ಹೇಳ ಏನ?
ಹಾ,
ಸೂಪರ್. ಈ ಕಡೆಯವರು ಕೇಳಿ ಚೆನ್ನಾಗಿ ಹೇಳ್ತಾಳೆ. ಯಾಕೆ ಅಣ್ಣ? ನಾನ ಇವಳು ಆಡ್ಲಿ, ಆಮೇಲೆ ಆಡೋಣ, ಅದೇನೋ ಹೇಳ್ತೀನಿ ಅಂತ ಬಂದು ಹೇಳಮ್ಮ.
ಹಾಡ್ಲಾ?
ಹಾಡ.
ಮದ್ ಮಧ್ಯೆ ಡಿಸ್ಟರ್ಬ್ ಮಾಡಬಾರ್ದು.
ನೋ ವೇ, ಚಾನ್ಸೇ ಇಲ್ಲ. ಹಾ ಹೇಳು ಹೇಳು. ಹ್ಮ್
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ಏಯ್, ಅವ್ರು ಸಪ್ರೇಟ್ ಸಪ್ರೇಟ್ ಆಗಿ ಬರ್ತಾರೆ, ನಿಂಗೇನು?
ಹಾಡು.
ಹಾಡು ಹೇಳು. ಒಂದಾಗಿ ಬನ್ನಿ, ಎರಡಾಗಿ ಬನ್ನಿ, ಮೂರಾಗಿ ಬನ್ನಿ ಅಂತ ನೀನೇನು ಹೇಳೋದು?
ನಾ ಬ್ಯಾರೆದ್ ಹಾಡ್ತೀನಿ.
ಮತ್ತೆ ಹಾಡು ಹೇಳು. ಕನ್ನಡದ ಮಕ್ಕಳೆಲ್ಲ ಒಬ್ರು ಈ ಕಡೆ mallavalli ಯಿಂದ ಒಬ್ರು ಬರ್ತಾರೆ, ಚಾಮರಾಜನಗರದಿಂದ ಒಬ್ರು ಬರ್ತಾರೆ, ನಿಂಗೆ ಯಾಕೆ ಅವೆಲ್ಲ?
ಹಾಡುದೇ ತಪ್ಪೇನೋ?
ಹಾ, ನೀಟಾಗಿ ಹಾಡು ಹೇಳು. ವಾರ್ ವಾರ್ ನೀನು ಆರ್ಡರ್ ಮಾಡಬೇಡ.
ನಾನು ಬ್ಯಾರೆದ್ ಹಾಡ್ತೀನಿ.
ಹೇಳು ಹೇಳು ಹೇಳು.
ಗಗನವು ಎಲ್ಲೋ, ಭೂಮಿಯು ಎಲ್ಲೋ.
ಒಂದು ನಿಮಿಷ.
ಯಾಕೆ?
ಅಲ್ಲ, ಗಗನನು ಎಲ್ಲೋ ಭೂಮಿನೂ ಎಲ್ಲೋ ಕಾಣಿಸ್ತಾ ಐತೆ ಅಂದಿಲ್ಲ, ಕಾಮಲೆ ರೋಗ ಬಂದಿರಬೇಕು.
ಎಲ್ಲೋ ಅಂದ್ರೆ ಕಲರ್ ಎಲ್ಲೋ ಅಲ್ಲ.
ಹಾ? ಓ, ಎಲ್ಲೋ.
ಆ ಎಲ್ಲೋ.
ವೇರ್ ವೇರ್.
ಏ ವೇರ್ ವೇರ್.
ಓಹೋ.
ಗಗನವು ವೇರ್ ವೇರ್, ಭುವಿದು wear wear.
ಹಾ. Go sit in the chair.
ಹೂವ ನಾಯಿ. ಅಣ್ಣ, ವಾಕಿಂಗ್ ಮಾಡ್ಸಕ್ ಬೇರೆ ಜಾಗ.
ನಾಯಿ ನಾಯಿಗೆ ಕಚ್ಚಲ್ಲ, ಮಾತಾಡು.
ಯಾಕಂದ್ರೆ ನಾವು ಒಂದೇ ಜಾತಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.